ಸರ್, ನಮ್ಮ ಹೆಸರು ಕೋಟಪ್ಪ ಅಂತ ಹೇಳ್ಬಿಟ್ಟು ರಾಮಪ್ಪಜ್ಜರು, ನಾವು ಎರಡನೇ ಮಗ ಸರ್. ನಮ್ಮದು ವಂಶ ಪರಂಪರವಾಗಿ ಕಾರ್ಣಿಕ ನೋಡಿದ್ದು ಸರ್, ನಮ್ಮ ಮನೆತಲ್ಲೇ ನೋಡಬೇಕು. 2016ರಿಂದ DC ಆದೇಶ ಆಯಿತು. DC ಆದೇಶ ನಂತರ 2016ರಿಂದ ಹಿಡಿದು ಇಲ್ಲಿವರೆಗೂ ಇವರೇ ಕಾರ್ಣಿಕ ಹೇಳ್ಬೇಕಂತ ಹೈಕೋರ್ಟಲ್ಲೇ ಆರ್ಡ್ರ್ ಆಯಿತು ಸರ್. ಅದು ಆರ್ಡ್ರ್ ಆದಮೇಲೆ ಏನಾಯಿತು, ಇವರೇ ಕಂಟಿನ್ಯೂ ಹೇಳ್ತಾ ಇದ್ದಾರೆ. ಈಗ ಇವರು 8 ವರ್ಷ ಮುಗಿದ್ರು ಸರ್, 9ನೇ ವರ್ಷ ರಥಸಪ್ತಮಿ ದಿನ ವಿಶೇಷವಾಗಿ ಬಿಲ್ ಪೂಜೆ ಮಾಡ್ತಾರೆ ಸರ್. ಬಿಲ್ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಕಿಸ್ತಾರೆ. ಹಾಲು ಉಕ್ಕಿಸ್ಬಿಟ್ಟು ನಾವು ಅವತ್ತಿನ ನೈಟದಿಂದ ಮರಳಿ ಮೇಲೆ ಬರ್ತೀವಿ ಸರ್. ಡಂಕನ ಮರಡಿಗೆ ಬರ್ತೀವಿ. ಬಿಲ್ ದೇವರು ತಗೊಂಡು ಬರ್ತೀವಿ ಸರ್. ಜೊತೆಗೆ ಕಾರ್ಣಿಕದ ಗೊರವಯ್ಯ ಬಿಲ್ಲು ದೇವರು ತಗೊಂಡು ನಾವು ಮರಳಿ ಮೇಲೆ ಬರ್ತೀವಿ ಸರ್. ವಂಶ ಪರಂಪರೆ ಏನು ನಡ್ಕಂತ ಬಂದಿದ್ದಾರೆ, ಹಿಂದೆ ಏನು ನಮ್ಮ ಅಜ್ಜ ಮಾಡಿದ್ದಾರೆ, ಅದನ್ನು ನಾವು ಕಂಟಿನ್ಯೂ ರೂಢಿ ಮಾಡ್ಕೊಂಡಿದ್ವಿ ಸರ್. ನಮ್ಮ ರೂಢಿ ಸಂಪ್ರದಾಯ ಅದಾಗಿರೋದ್ರಿಂದ. ಆಮೇಲೆ ಮೌನ ಸವಾರಿ ಅಂತಂದು ಗುಪ್ತ ಮೌನ ಸವಾರಿ ಕಾರ್ಣಿಕದ ಬೆಳಗಿನ ಜಾವ 3 ಗಂಟೆಗೆ ದೇವ್ರು ಬರುತ್ತೆ. ನಾವು ಮನೆಯಿಂದ ಹೋಗ್ತೀವಿ ಅವತ್ತು. ಮನೆಯಿಂದ ಆ ಬಿಲ್ ಮಳೆಮಲ್ಲೇಶ್ವರ ಗುಡಿಯಿಂದ ಆ ಬಿಲ್ ತೊಗೊಂಡು ಬಿಲ್ ಜೊತೆಗೆ ನಾವು ಅಲ್ಲಿ ಮಲ್ಲ ಮಣಕಾಸುರ ಯುದ್ಧ ಆಡ್ತಾರೆ. ಯುದ್ಧ ಸಂಹಾರ ಮೈಲಾರಲಿಂಗೇಶ್ವರ ಅವ್ರನ್ನ ಸಂಹಾರ ಮಾಡಿದ ನಂತರ ಅಲ್ಲಿ ಪ್ರದಕ್ಷಿಣೆ ಆಗುತ್ತೆ. ಹಿಂದೆ ಆಗಿದ್ದನ್ನು ಈಗಲೂ ಪ್ರಾಕ್ಟಿಕಲ್ ಆಗಿ ಆ ದೇವರು ನಾವು ಆ ಸೇವೆ ಏನು ಮಾಡ್ಕೊಂತ ಬಂದಿದ್ದಾರೆ, ನಾವು ಇವತ್ತು ಮಾಡ್ತಾ ಇದ್ದೀವಿ ಆ ಥರ. ಆ ಬಿಲ್ಲು ಆ ದೇವರು ಜೊತೆಗೆ ಹೋಗ್ಬಿಟ್ಟು ಆ ರಾಕ್ಷಸರನ್ನು ಆ ಮೈಲಾರಲಿಂಗೇಶ್ವರ ಗುಪ್ತ ಮೌನ ಸವಾರಿಯಿಂದ ಅವರು ಅವ್ರನ್ನ ಸಂಹಾರ ಮಾಡಿ ಅಲ್ಲಿ ವಿಜಯ ಆಗಿ ಅಲ್ಲಿ ದೇವರೆಲ್ಲ ಒಂದು ರೌಂಡ್ ಎರಡು ರೌಂಡ್ ಪ್ರದಕ್ಷಿಣೆ ಹಾಕಿ ಆ ರಾಕ್ಷಸರ ಸಂಹಾರದಿಂದ ಅವತ್ತಿನ ದಿನ ಕಾರಣಕ್ಕೆ ಇಡೀ ದೇಶ ಇಡೀ ಪ್ರಪಂಚಕ್ಕೂ ಒಂದು ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಆ ದೇವ್ರ ಮೈಲಾರಲಿಂಗೇಶ್ವರ ಪಾರ್ವತಿ ಪರಮೇಶ್ವರ ಭೂಮಿ ಮೇಲೆ ಇದೆ, ಭೂಮಿ ಮೇಲೆ ಅಂದರೆ ಮೈಲಾರ ಭೂಮಿ ಮೇಲೆ ಬಂದು ಅವರು ವಿಜಯ ಸಂಕೇತ ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಆ ಕಾರ್ಣಿಕದ ನುಡಿ ಅಂತ ನಾವು ಹೇಳ್ಬೋದು ಸರ್.